I doctor Sudhakar. ನಾವು ಇವತ್ತು ಮಾತಾಡ್ತಾ ಇರೋದು ವೀರ್ಯಾಣು ಅಂದರೆ semen analysis test ಬಗ್ಗೆ. ಈ ವೀರ್ಯಾಣು ಟೆಸ್ಟು ಯಾವ ಥರಪ್ಪ ಅಂತಂತಂದರೆ, ಸೆಮೆನ್ನಲ್ಲಿ ಏನಾದರೂ ತೊಂದರೆ ಇದೆಯಾ ಅಂತ ನೋಡಬೇಕಾಗತ್ತೆ. ಇದನ್ನು ಕೊಡುವಾಗ ಒಂದು ಸ್ವಲ್ಪ ಆ, ಒಂದು ಕ್ರೈಟೇರಿಯಾ ಅಂತ ಇದೆ. ಏನಪ್ಪ ಅಂತಂದರೆ, ಮೂರ್ನಾಲ್ಕು ದಿನಗಳ ಮೂರ್ನಾಲ್ಕು ದಿನದಿಂದ ಒಂದು ಆಬ್ಸೆಂಟಿ ಇರಬೇಕು. ಅಂದರೆ ಒಂದು ಸೆಕ್ಷುವಲ್ ಆ್ಯಕ್ಟ್ ಮಾಡ್ದೇನೆ, ಅಂದರೆ ಲೈಂಗಿಕ ಸಂಪರ್ಕ ಹೊಂದದೇನೆ ಇರಬೇಕಾಗತ್ತೆ. ಅದಾದ ನಂತರ ಇದನ್ನು ಮೂರು ನಾಲ್ಕು ದಿನ ಆ, ಆ ಥರ ಒಂದು ಇದ್ದು ಕೊಟ್ಟಾಗ ಏನಾಗುತ್ತಪ್ಪ ಅಂತಂದರೆ, ಆಮೇಲೆ ಕೊಡೋಕೆ ಹೋಗ್ತಾ ಇರುವಾಗ ಕೂಡ ಚೆನ್ನಾಗಿ ಊಟ ಮಾಡ್ಕೊಂಡಾಗಲಿ, ಅಂದರೆ ಲಿಕ್ವಿಡ್ಸ್ ಜಾಸ್ತಿ ತೊಗೋಬೇಕು. ಯಾಕಂದರೆ ಎಷ್ಟೋ ಪೇಷಂಟ್ಗಳಿಗೆ ನಾವು ಹೇಳಿರ್ತೀವಿ, ಅಲ್ಲಿ ತೊಂದರೆ ಆಗಿದೆ ಅಂತ ಹೇಳ್ತಾ ಇರ್ತಾರೆ, ಏ, ಒಂದು ಸೆಮೆನ್ನೇ ಬರ್ತಾ ಇಲ್ಲ ಆಗೀಗ ಅಂತ ಹೇಳ್ತಿರ್ತಾರೆ. ಡಿಹೈಡ್ರೇಷನ್ ಜಾಸ್ತಿ ಇರುತ್ತೆ. ಹಾಗಾಗಿ ಒಂದು ಹೈಡ್ರೇಟೆಡ್ ಆಗಿರಬೇಕು. ಅಂದರೆ ನೀರು ಕುಡಿಯೋದಾಗಲಿ, ಲಿಕ್ವಿಡ್ಸು ಏನಾದರೂ ಜ್ಯೂಸಸ್ಸು, ಎಳ್ನೀರು ಈ ಥರ ತೊಗೊಳೋದಾಗಲಿ ತುಂಬ ಒಳ್ಳೆಯದು. ಅದಾದ ನಂತರ ಕೊಟ್ಟಾಗ ಆ, ಕೊಟ್ಟಾಗ ಅಲ್ಲಿ ಮೇನ್ ಏನಾಗುತ್ತಪ್ಪ ಅಂದರೆ, ಈಗ semen analysis ಅಂದರೆ ಒಂದು ಸೆಮೆನ್ನ ಕೊಡಬೇಕಾಗತ್ತೆ. ಕೊಟ್ಟ ನಂತರ ಅದು ಎಷ್ಟು ಎಮ್ ಎಲ್ ಇರಬೇಕಂತಂದರೆ, ನಾರ್ಮಲ್ ಆಗಿ one point five M L to ಒಂದು ಐದು ಎಮ್ ಎಲ್ವರೆಗೂ ಇರ್ಬೋದು. ಆ, ಅದನ್ನು ಒಂದು ನಾರ್ಮಲ್ ಅಂತಾರೆ. ಅದಕ್ಕಿಂತ ಕಮ್ಮಿ ಆಯ್ತು ಅಂದರೆ ಏನಾದ್ರು ತೊಂದರೆ ಇರ ತೊಂದರೆ ಇದೆ ಅಂತ ಆ, ತಿಳ್ಕೊಬೋದು. ಅದಾದ ನಂತರ ಇಲ್ಲಿ ಒಂದು ಆಮೇಲೆ ಏನಾಗುತ್ತಪ್ಪ ಅಂತಂತಂದರೆ, ಮೇನಾಗಿ ಇದು ಅಲ್ಕಲೈನ್ ಆಗಿರಬೇಕು, ಎಸಿಡಿಕ್ ಆಗಿರಬಾರ್ದು. ಆಮೇಲೆ ಇಲ್ಲಿ ಪಿ ಎಚ್ ಕಾಮನ್ ಆಗಿ ಇದು ಸೆವೆನ್ ಪಾಯಿಂಟ್ ಏಯ್ಟ್ ಒಳಗಡೆನೆ ಪಿ ಎಚ್ ಇರಬೇಕು. ಆಮೇಲೆ ಲಿಕ್ವಿಫಿಕೇಷನ್ ಟೈಮ್ ಕೂಡ ಇದರಲ್ಲಿ ತರ್ಟಿ ಮಿನಿಟ್ಸ್ ಮೇಲೇ ಇರಬೇಕು. ಇವುಗಳು ಕ್ರೈಟೇರಿಯಾಗಳು. ಇವುಗಳು ಇತ್ತಪ್ಪ ಅಂದರೆ ಇದು ನಾರ್ಮಲ್ ಅಂತ ನಾವು ಕನ್ಸಿಡರ್ ಮಾಡ್ಕೋಬೋದು. ಅದು ಬಿಟ್ರಪ್ಪ ಅಂತಂದರೆ ಮತ್ತೆ ಇಲ್ಲಿ ಒಂದು ಇದೆಲ್ಲ ಏನಪ್ಪ ಅಂತಂದರೆ ಒಂದು ಫಿಸಿಕಲ್ ಅಪೀರಿಯನ್ಸ್ ಆಯಿತು ನಾವು ಇವಾಗ ಹೇಳಿದ್ದು. ಈಗ ಮೈಕ್ರೋಸ್ಕೋಪಿಕ್ ಅಪೀರಿಯನ್ಸಲ್ಲಿ ಏನಾಗುತ್ತಪ್ಪ ಅಂತಂದರೆ, sperm ಕೌಂಟ್ ಎಷ್ಟಿದೆ ಅಂತ ನೋಡ್ಕೋಬೇಕು. sperm ಕೌಂಟ್ ಎಷ್ಟಿದೆಯಪ್ಪ ಅಂದರೆ, ಕಾಮನ್ ಆಗಿ sperm ಕೌಂಟು ಅದರಲ್ಲಿ ಟ್ವೆಂಟಿ ಮಿಲಿಯನ್ಸ್ ಇಂದ ಒಂದು ನೂರ ಐವತ್ತು ಮಿಲಿಯನ್ವರೆಗೂ ನಾರ್ಮಲ್ ಅಂತ ಅರ್ಥ. ಅದಕ್ಕಿಂತ ಕಮ್ಮಿ ಇದ್ದರೆ ಅಲ್ಲಿ ತೊಂದರೆ ಆಗುತ್ತೆ. ಹಾಗಾಗಿ ಅದು ಅದಾದ ನಂತರ ಅಲ್ಲಿ ಏನಾಗುತ್ತೆ, ಒಂದೊಂದು ಪ್ರೋಗ್ರೆಸಿವ್ ಮೋಟ್ಯಾಲಿಟಿ ಅಂತ ಒಂದಿರ್ತವೆ. ಆ- ಅದಾದ ನಂತರ ಒಂದು ಏನಿರ್ತಾವಪ್ಪ ಅಂದರೆ, ನಾನ್ ಪ್ರೋಗ್ರೆಸಿವ್ ಮೋಟ್ಯಾಲಿಟಿ ಅಂತ ಇರುತ್ತೆ. ಆಮೇಲೆ ಈ ಇಮ್ಮೋಟೈಲ್ ಅಂತ ಇರ್ತವೆ. ಅಂದರೆ ಅವು ಏನಪ್ಪ ಅಂದರೆ, ಈ ಸ್ಪರ್ಮ್ಗಳೇನಿದೆಯಲ್ಲ ಮೂಮೆಂಟ್ ಇರಬೇಕು. ಪ್ರೋಗ್ರೆಸಿವ್ ಅಂದರೆ ಮೂಮೆಂಟ್ ಜೋರಾಗಿ ಹೋಗುವಂಥವು, ಜೋರಾಗಿ ಹೋಗುವಂಥ ಮೂಮೆಂಟ್ಗಳಿರಬೇಕು. ಆ ಮೂಮೆಂಟ್ ಅಂತೂ ಇರಲೇಬೇಕು. ಮೂಮೆಂಟ್ ಇರೋ at least forty two percentage movement ಇರಬೇಕು. ಆಮೇಲೆ ಪ್ರೋಗ್ರೆಸಿವ್ ಅಂದರೆ thirty two at least thirty two percentage progressive ಅಂದರೆ ಜೋರಾಗಿ ಮೂಮೆಂಟ್ ಮಾಡೋಂಥವು ಇರಬೇಕು. ಈ ಒಂದು ನಾರ್ಮಲ್ ಕ್ರೈಟೇರಿಯಾ. ಇದು ಬಿಟ್ರಪ್ಪ ಅಂತಂದ್ರೆ ನಾವು ಮತ್ತೆ ಏನು ಹೇಳ್ಬೋದಪ್ಪ ಅಂದರೆ, ಮಾರ್ಫಾಲಜಿ.
ಆಮೇಲೆ ಈ ಸೆಮೆನ್ ಇದೆಯಲ್ಲ ಒಂದು, ಅದಕ್ಕೆ ಒಂದು ಸ್ಟ್ರಕ್ಚರ್ ಇರುತ್ತೆ. ಅಂದರೆ ಏನು, ಆ, ತಲೆ, ಕತ್ತು, ಬಾಲ ಅನ್ನೋ ಥರ ಒಂದು ಸ್ಟ್ರಕ್ಚರ್ ಇರುತ್ತೆ. ಆ ಸ್ಟ್ರಕ್ಚರ್ ಕೂಡ ಸರಿಯಾಗಿರಬೇಕು. ಅಟ್ಲೀಸ್ಟು ನಾಲ್ಕು ಪರ್ಸೆಂಟೇಜ್ ಆದರೂ ಅದು ಸ್ಟ್ರಕ್ಚರಲ್ಲಿ ಮಾರ್ಫಾಲಜಿ ಏನೇ ತೊಂದರೆ ಆಗ್ಲಾರ್ದಂಗೆ ಅದು ಸರಿಯಾಗಿರಬೇಕು. ಅವಾಗಿದ್ದಾಗ ಏನಾಗುತ್ತಪ್ಪ ಅಂದರೆ ಇದನ್ನೊಂದು ನಾರ್ಮಲ್ ಬ್ಲಡ್ ಅಂದರೆ ಸೆಮೆನ್ ಅನಲೈಸಿಸ್ ಅಂತ ನಾವು ಹೇಳ್ಬೋದು. ಹಾಗಾಗಿ ಯಾರಾದರೂ ಒಂದು ಟೆಸ್ಟ್ಗಳನ್ನು ಮಾಡಿಕೊಂಡು ನೋಡ್ಕೋಬೋದು. ಈ ಕ್ರೈಟೇರಿಯಾಗಳೆಲ್ಲ ನಾರ್ಮಲ್ ಇತ್ತಪ್ಪ ಅಂದರೆ ಕಾಮನ್ ಆಗಿ ಎಷ್ಟಿರಬೇಕು, sperm ಕೌಂಟ್ ಇರಬೇಕು, ಮತ್ತು ಅದಕ್ಕೆ ತಕ್ಕ ಹಾಗೆ ಆ, ಈ ಟೈಮಲ್ಲಿ ಯಾವುದು ಅದೇ ಮೂರು ನಾಲ್ಕು ದಿನ ಆಬ್ಸೆಂಟ್ ಆಗಿದ್ದು, ಇವೆಲ್ಲ ಕ್ರೈಟೇರಿಯಾಗಳನ್ನು ನೋಡಿಕೊಂಡು ನಾರ್ಮಲ್ ಯಾವುದಪ್ಪ ಅಂತಂದರೆ ಇವಾಗ ಹೇಳಿದ್ವಲ್ಲ ಏನೇನು, ಆ, ಎಷ್ಟು ಕೌಂಟ್ ಇರಬೇಕು, ಕೌಂಟ್ ಜೊತೆಗೆ ಪ್ರೋ ಎಷ್ಟು ಪ್ರೋಗ್ರೆಸಿವ್ ಆಗಿ ಹೋಗ್ತಾ ಇರ್ತವೆ ಅವುಗಳಿರಬೇಕು. ಆಮೇಲೆ ಮಾರ್ಫಾಲಜಿ ಚೇಂಜಸ್ ಇರ್ಕೂಡ್ದು, ಒಂದೊಂದ್ಸಲ ಎಡ್ಡಿರಲ್ಲ, ನೆಕ್ಕಿರಲ್ಲ, ಅಂಥವೆಲ್ಲ ಯೂಸ್ ಆಗಲ್ಲ ಅವು. ಹಾಗಾಗಿ ಎಲ್ಲವೂ ಕರೆಕ್ಟಾಗಿತ್ತಪ್ಪ ಅಂತಂದರೆ ಮಕ್ಕಳಾಗ ಚಾನ್ಸ್ ಇರ್ತವೆ. ಇದನ್ನು ನೀವು ನೋಡಿಕೊಂಡು ಇದನ್ನು ಮಾಡ್ಕೋಬೋದು. ಇವಾಗ ನಾವು ಹೇಳಿದ್ದು ಕ್ರೈಟೇರಿಯಾ ನೋಡಿ ಆ, ಈ ಟೆಸ್ಟ್ನ ತಿಳ್ಕೊಬೋದು. Okay, thank you friends.